ಅಂದರೆ ಯೋಗದಲ್ಲಿ ಆತ್ಮನು ಶಾಂತಿ ಅನುಭವ ಮಾಡಬಹುದು. ಮಹಾಶಿವರಾತ್ರಿಯ ಸಮಯದಲ್ಲಿ ಮೂರು ದಳದ ಬಿಲ್ವಪತ್ರೆಯನ್ನು ಶಿವಪರಮಾತ್ಮನಿಗೆ ಅರ್ಪಿಸಲಾಗುತ್ತದೆ. ಇದು ಮನ, ವಚನ, ಕರ್ಮದಿಂದ ನಾವು ಭಗವಂತನಿಗೆ ಸಮರ್ಪಣೆಯಾಗುವುದನ್ನು ಅರ್ಥ ಮಾಡಿಕೊಡುತ್ತದೆ. ಜಾಗರಣೆಯ ಯಥಾರ್ಥ. ಆಸುರಿ ಪ್ರವೃತ್ತಿಗಳು ಅಜ್ಞಾನದ ನಿದ್ದೆಯಲ್ಲಿ ಪ್ರವೇಶಿಸದಂತೆ ಜಾಗೃತವಾಗಿರುವುದೇ ನಿಜವಾದ ಜಾಗರಣೆ. ವಿಕಾರಗಳು ನಮ್ಮ ಮನಸ್ಸನ್ನು ವಶ ಮಾಡದಿರಲಿ. ನಾವು ವಿಕರ್ಮಗಳಿಗೆ ಬಲಿಯಾಗುವುದು ಬೇಡ, ಏಕೆಂದರೆ ಇವೇ ನಮಗೆ ದುಃಖ ಕೊಡುತ್ತವೆ. ಅಪಶಬ್ದಗಳಿಗೆ ನಾಲಿಗೆಯು ಚಾಚದಿರಲಿ. ನಮ್ಮ ಚಲನೆ ವಲನೆಗಳ ಮೇಲೆ ಗಮನವಿಡುವುದು ಅಥವಾ ಎಚ್ಚರಿಕೆಯಿಂದಿರುವುದು, ಇದುವೇ ಜಾಗರಣೆ. ಮಹಾಶಿವರಾತ್ರಿಯ ಆಧ್ಯಾತ್ಮಿಕ ರಹಸ್ಯವನ್ನು ತಿಳಿದು.